ಆ್ಯಂಡ್ ಆರ್ಟಿಸ್ಟ್ ಲೈಫ್ಗಳು ಅಷ್ಟೇ, ನನಗೆ ತುಂಬ ಏನು ಹೋಗ್ತೀರಾ, ಒಬ್ರು ಛತ್ರಿ ಹಿಡಿಯೋಕಿರ್ತಾರೆ, ಇನ್ನೊಬ್ರು ಸೂಟ್ ಕೇಸ್ ಎತ್ಕೊಳಕಿರ್ತಾರೆ, ಇನ್ನೊಬ್ರು ಜ್ಯೂಸ್ ಕೊಡ್ತಾರಲ್ವ ನಿಮಗೆ ಅಂತ. ನಾನು ಅದಕ್ಕೆ ಅನ್ಕೋತಾ ಇರ್ತೀನಿ. ಬೇರೆ ಕೆಲಸದಲ್ಲಿ ಹೆಂಗೆ ಅಂದರೆ ಹೌದು, ಫಿಸಿಕಲಿ ಮೆಂಟಲಿ ಎಲ್ಲ ಸ್ಟ್ರೈನ್ ಆಗ್ತಾರೆ. ಬಟ್ ನಮ್ಮ ಕೆಲಸದಲ್ಲಿ ಹೆಂಗೆ ಅಂದರೆ ಒಳಗಡೆ ಎಷ್ಟೇ ಪೇನ್ ಇರಲಿ, ನಂಗೆ ಕಾಲು ಸಾವಿರ ನೋವು ಆಗ್ತಿರ್ಲಿ, ಫಾರ್ ಎಕ್ಸಾಂಪಲ್ ಹೆಣ್ಮಕ್ಳಿಗೆ ಚಮ್ಸ್ ಅಂದರೆ ಇವಾಗ ಆ ಥರ ಇದ್ದಾಗ ನಮಗೆ ಒಟ್ಟೆ ಸಾವಿರ ಥರ ಪೇನ್ ಆಗ್ತೈತೆ.
ಯಾ ಯಾ
ಡೈರೆಕ್ಟ್ರ್ ಬಂದು ನೆಕ್ಸ್ಟ್ ಸೀನ್ ಎಕ್ಸ್ಪ್ಲೈನ್ ಮಾಡ್ತಾರೆ, ನೋಡಿ ನೆಕ್ಸ್ಟ್ ಸೀನಲ್ಲಿ ಹೆಂಗೆ ಅಂದರೆ ಫುಲ್ ಖುಷಿಯಿಂದ ಕುಂದಾಡ್ಕೊಂಡು ಸೀನ್ ಮಾಡಬೇಕು.
ಹ್ಮ್ ಹ್ಮ್
ಏನೇ ನೋವಿರಲಿ ಆರ್ಟಿಸ್ಟ್ಗಳದ್ದು ಇದೆ ಅಲ್ಲ, ಫೇಸಲ್ಲಿ ತೋರ್ಸೋಂಗಿಲ್ಲ.
ಯಾ,
ಅಟ್ಲೀಸ್ಟ್ ಬೇರೆ ಕೆಲಸ ನೀನು ಫೇಸಲ್ಲಿ ತೋರಿಸ್ಕೋ, ಇರಿಟೇಟ್ ಆಗು, ಏನೋ ಮಾಡು, ಒಟ್ನಲ್ಲಿ ಕೆಲಸ ಮಾಡು. ಬಟ್ ಆರ್ಟಿಸ್ಟ್ಗಳ್ಗೆ ಹಂಗಲ್ಲ, ನಿನಗೆ ಏನಾದರೂ ಆಗಲಿ ಆ್ಯಂಡ್ ಅವತ್ತಿನ ದಿನ ಶೂಟಿಂಗ್ ಮಾಡಲೇಬೇಕು, ನಮ್ಗಿಲ್ಲ ಅಂತ ಹೋಗಿ ನಾವು ರೆಸ್ಟ್ ಮಾಡೋಂಗಿಲ್ಲ.
ಟ್ರೂ, ಮುಗಿಸ್ಲೇಬೇಕು.
ಸೊ ಈ ಥರ ಎಲ್ಲ ಎಲ್ಲ ಕೆಲಸದಲ್ಲೂ ಅವ್ರವ್ರದ್ದೇ ಆದ ಒಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಸೊ ಇದು ಕೂಡ ತುಂಬ ಹಾರ್ಡ್ ವರ್ಕ್ ಮಾಡಿನೇ ಸಿಗೋ ಅಂಥ ಒಂದು.
ಖಂಡಿತ.
<laughs>